ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನೀವು ನೋಡಿದ ತಕ್ಷಣ ಇಷ್ಟಪಟ್ಬಿಡ್ತೀರಾ. ಸೊ ಆ ರೀತಿ ಡ್ರೆಸ್ಗಳು, ಆಮೇಲೆ ಬ್ಲೌಸ್ಗಳು, ಬ್ಯಾಗು, ಓಕೆನಾ? ಅಂಡ್ ನೈಟಿ ಇನ್ನೂ ಕಲೆಕ್ಷನ್ಸ್ ತೋರಿಸಿ ಅನಿತಾ ಅಂತಿದ್ರಿ. ನಾನು ಹಾಕಿರೋ ನೈಟಿ ಆಗಿರ್ಬೋದು ಅಥವಾ ಮನೆಗೆ ಬೇಕಾಗಿರುವಂತ ಫ್ಲವರ್ಸು, ಸೊ ಇನ್ನೂ ಏನೇನೋ ಕಲೆಕ್ಷನ್ಸ್ ಇದೆ. ಖಂಡಿತ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿದ್ರೆ ನಿಮ್ಗೆ ಎಲ್ಲಾ ಡ್ರೆಸ್ಸು ಅಥವಾ ನೈಟಿ ಎಲ್ಲದಕ್ಕೂ ಪ್ರೈಸ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಜೊತೆಗೆ ಕಮೆಂಟ್ ಬಾಕ್ಸ್ ಮತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಎಲ್ಲಾ ಡ್ರೆಸ್ ಕೂಡ ಲಿಂಕ್ ಕೊಟ್ಟಿರ್ತೀನಿ. ಬೇಕು ಅಂದವರು ಹೋಗಿ ಪರ್ಚೇಸ್ ಮಾಡ್ಬೋದು, ಓಕೆನಾ? ಅಂಡ್ ಎಲ್ಲ ಅಫೋರ್ಡಬಲ್ ಪ್ರೈಸು, ತುಂಬಾ ಕಡಿಮೆ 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 ಪ್ರೈಸ್ ಅಲ್ಲಿ ಇರುವಂತದ್ದು. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲನೇದಾಗಿ ಒಂದು ಬ್ಯಾಗ್ ತೋರಿಸ್ಬಿಡ್ತೀನಿ, ಓಕೆನಾ? ಆಮೇಲೆ ಈ ನೈಟಿ ಡ್ರೆಸ್ ನ ತೋರಿಸ್ತೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಓಕೆನಾ? ಸೊ ಈ ಕ್ವಾಲಿಟಿ ಹೆಂಗಿದೆ ಗೊತ್ತಾ ನಿಮ್ಗೆ? ಹೆಚ್ಚು ಕಡಿಮೆ 1000 ರೂಪಾಯಿ ಕೊಟ್ಟರು ಇಷ್ಟು ಚಂದ ಇರೋ ಕ್ವಾಲಿಟಿ ಸಿಗಲ್ಲ ಅಂಗಡಿಗಳಲ್ಲಿ. ನೋಡಿ, ನಿಜವಾಗ್ಲೂ Meesho ಅಂದ್ರೆ ಚೀಪ್ ಅಂತಾರೆ, ಆದ್ರೆ ಚೀಪ್ ಅಂಡ್ ಬೆಸ್ಟ್ ಅನ್ನೋದು ಗೊತ್ತಿರಲ್ಲ. ನಿಜವಾಗ್ಲೂ ದುಡ್ಡು ಹೆಚ್ಚಾಗಿರೋರು ತಗೋಬೇಕಷ್ಟೇ. ಕಾಸ್ಟ್ಲಿ ಕಾಸ್ಟ್ಲಿ 2000 ರೂಪಾಯಿ ಬ್ಯಾಗು, 3000 ರೂಪಾಯಿ ಬ್ಯಾಗು ಅಂದ್ಬಿಟ್ಟು. ಸೊ ನಮ್ಮಂತವ್ರಿಗೆಲ್ಲ ಇದೇ ಸಾಕು ಅನ್ಸುತ್ತೆ. ಅಂಡ್ ಒಳಗಡೆ ಕೂಡ ಒಂದು ಜಿಪ್ ಇದೆ, ಓಕೆನಾ? ನಿಜವಾಗ್ಲೂ ಇದನ್ನ ನಿಮ್ಮ ಅಮ್ಮಂದಿರ್ಗೆ ಯಾರಿಗಾರ ಗಿಫ್ಟ್ ಮಾಡಿ, ತುಂಬಾ ಖುಷಿ ಪಡ್ತಾರೆ. ಒಳಗಡೆ ಒಂದು ಮೊಬೈಲ್ ಕೂಡ ಇಟ್ಕೋಬಹುದು, ದುಡ್ಡು ಕೂಡ ಇಟ್ಕೋಬಹುದು. ಒಳಗಡೆನೂ ತುಂಬಾ ಚೆನ್ನಾಗಿದೆ, ಜಿಪ್ ಕೂಡ ಚೆನ್ನಾಗಿದೆ, ಓಕೆನಾ? ಎಲ್ಲಾದ್ರೂ ಅಮ್ಮಂದಿರು ಹೊರಗಡೆ ಹೋಗ್ಬೇಕಾದ್ರೆ ಅವ್ರದ್ದೇನೋ ಒಂದು ಬಾಟಲ್ ನೀರು ಅಥವಾ ಅವ್ರದ್ದೇನೋ ಒಂದ್ ಜೊತೆ ಬಟ್ಟೆ ಎಲ್ಲ ಇಡೋದಕ್ಕೆ ಅಷ್ಟು ಚಂದ ಇದೆ. So black and white combination ಅಲ್ಲಿ ಇದೆ. ಇದಂತೂ ಅಯ್ಯೋ ಆ ಕಂಪ್ನಿ ಬ್ಯಾಗು ಈ ಕಂಪ್ನಿ ಬ್ಯಾಗು ಅಂದ್ಬಿಟ್ಟು 1000 1500 ಹೇಳ್ತಾರೆ ಈ ರೀತಿ ಬ್ಯಾಗ್ಗಳಿಗೆ. ನಿಜವಾಗ್ಲೂ ಈ ಬ್ಯಾಗಿಗೆ ಎಷ್ಟು ದುಡ್ಡು ಗೊತ್ತಾ? ಇರು ಮಗ್ನೆ, ಡಿಸ್ಟರ್ಬ್ ಮಾಡ್ಬೇಡ. ಪುಣ್ಯ ನನ್ ಮಗಳನ್ ತೋರಿಸಿ. ಅಲ್ಲಿ ನೋಡ್ರಿ, ಅಲ್ಲಿ ಬಾ ಮಗ್ನೆ, ಇಲ್ಲಿ ಚೇರ್ ತೋರ್ಸು ನಿಂದು, ಚಿಕ್ಕ ಚೇರು ನಿಂದ ಅದು. ಹಾ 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 ಕುತ್ಕೋ ಕುತ್ಕೋ, ಮತ್ತೆ ಅದ್ರ ಮೇಲೆ ಕುತ್ಕೋ. ಹಾ, ವೆರಿ ಗುಡ್. ಹಾ ಸರಿ ಸರಿ, ಅಣ್ಣ ಹತ್ರ ಹೋಗು, ಅಣ್ಣ ಹತ್ರ ಆಟ ಆಡ್ತಾ ಇರು, ಬಂದ್ಬಿಡ್ತೀನಿ ಬೇಗ. ಪುನಃ ಹೋಗು ಕಂದ, ಅಣ್ಣ ಹತ್ರ ಆಟ ಆಡ್ತಾ ಇರಿ. ನೋಡು ಅಣ್ಣ ಕರೀತಾನೆ. ಸೊ ಫ್ರೆಂಡ್ಸ್, ಇದ್ರದ್ದು ಪ್ರೈಸ್ ಬಂದು ಜಸ್ಟ್ 290 ರೂಪಾಯಿ ಅಷ್ಟೇನೆ. 290 ರೂಪಾಯಿಗೆ ಹೆಚ್ಚು ಕಡಿಮೆ 1000 ರೂಪಾಯಿ ಬ್ಯಾಗ್ ಏನೋ ಅನ್ನೋ ರೇಂಜಿಗೆ ಕಾಣ್ತಾ ಇದೆ. ಸಖತ್ತಾಗಿದೆ. ಯಾರಿಗಿಷ್ಟ ಆಗುತ್ತೆ ಅವರೆಲ್ಲರೂ ಪರ್ಚೇಸ್ ಮಾಡಿ. ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ, ಓಕೆನಾ?
ಫ್ರೆಂಡ್ಸ್, ನೆಕ್ಸ್ಟ್ ಬಂದು ನಾನು ಇವತ್ತು ವೇರ್ ಮಾಡಿದ್ದೀನಿ ಅಲ್ವಾ ಈ ನೈಟಿ, ಎಷ್ಟು ಚಂದ ಇದೆ ಅಂದರೆ, ಸೊ ನಿಮಗೆ ನೋಡ್ತಾ ಇದ್ರೇ ಗೊತ್ತಾಗ್ತಾ ಇದೆ ಅನಿತಾ ನಿಮ್ಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ಬಿಟ್ಟು ಖಂಡಿತ ನೀವು ಅನ್ಕೊಂತಾ ಇರ್ತೀರಾ. ಸೊ ಇದ್ರ ಪ್ರೈಸ್ ಎಷ್ಟು ಗೊತ್ತಾ? ನೋಡಿ, ಸ್ಕ್ರೀನ್ ಮೇಲೆ ಹಾಕಿದ್ದೀನಿ, ಬರೀ 218 ಜಸ್ಟ್ 218 ರುಪೀಸ್ಗೆ ಸಿಕ್ಕಾಪಟ್ಟೆ ಚೆನ್ನಾಗಿರುವಂಥ ಕ್ವಾಲಿಟಿನಲ್ಲಿ ಈ ನೈಟಿ ರಿಸೀವ್ ಆಗಿದೆ.
ರೂಪಾಯಿ.
ಲಾಸ್ಟ್ ಟೈಮ್ ನಾನು ಇನ್ನೊಂದು ನೈಟಿ ತೋರಿಸಿದ್ದೆ, ಅದು ಕೂಡ ಬ್ಲೂ ಕಲರ್ನಲ್ಲೇನೋ ಇತ್ತು. ಸೊ ತುಂಬ ಜನ ಕೇಳಿದ್ರಿ, ಅನಿತಾ ತುಂಬ ಚೆನ್ನಾಗಿದೆ, ಇದೇ ರೀತಿ ಇನ್ನೊಂದೆರಡು ನೈಟಿ ತೋರಿಸಿನ್ಬಿಟ್ಟು. ಸೊ ಸದ್ಯಕ್ಕೆ ನನ್ನ ಹತ್ರ ಇರೋದನ್ನ ನಾನು ತೋರಿಸ್ತಾ ಇದ್ದೀನಿ. ಸೊ ನಾನು ಹಾಕೊಳ್ಳೋದೆಲ್ಲ ಇಷ್ಟು ಕಡಿಮೆ ಪ್ರೈಸ್ನಲ್ಲೇ ಇರುತ್ತೆ. ಬಟ್ ನೋಡಿದವ್ರಿಗೆ ಇದೇನು 1000 ಅಥವಾ 800 ಈ ರೀತಿ ಏನಾದರೂ ಕೊಟ್ಟು ತೊಗೊಂಡಿದ್ದಾರಾ ಅನ್ನೋ ರೀತಿ ಕಾಣಿಸುತ್ತೆ ಅಷ್ಟೇ. ಬಟ್ ಇಲ್ಲಿ ಫೋಟೋ ನೋಡ್ತಾ ಇದ್ದೀರಲ್ವ Meeshoದಲ್ಲಿ, ಕಲರ್ ಸ್ವಲ್ಪ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ನೋಡಿ. ಬಟ್ ರಿಯಲ್ ಆಗಿ ನನಗೆ ಬಂದಿರೋದು ಈ ಕಲರು ತುಂಬ ಚೆನ್ನಾಗಿದೆ. ಅಂಡ್ ಈ ನೈಟಿ ಅಂತೂ ಬೇಗ ಬೇಗ ಔಟ್ ಆಫ್ ಸ್ಟಾಕ್ ಆಗ್ಬಿಡುತ್ತೆ. ನಿಮ್ಗೆ ಇಷ್ಟ ಆಯಿತು ಅಂದರೆ ಈಗಲೇ ಹೋಗಿ Meeshoದಲ್ಲಿ ಪರ್ಚೇಸ್ ಮಾಡಿ, ಲಿಂಕ್ ಕೊಟ್ಟಿರ್ತೀನಿ.
ಸೊ ಫ್ರೆಂಡ್ಸ್, ಈಗ ನೆಕ್ಸ್ಟು ಯಾವ್ದು ತೋರಿಸ್ಲಿ ನಿಮಗೆ? ಒಂದು ಮಣೆ ತೋರಿಸ್ಬಿಡ್ತೀನಿ. ಇದು ಚೆನ್ನಾಗಿದೆ. ಮಣೆ ಅನ್ನೋದಕ್ಕಿಂತ ಟ್ರೇ ಅಂತಾನೆ ಹೇಳ್ಬೋದು ಇದನ್ನ. ಸೊ ಈಗ ಕಾಫಿನೋ ಅಥವಾ ಜ್ಯೂಸೋ ಏನಾದರೂ ಸರ್ವ್ ಮಾಡೋಕೆ ಚೆನ್ನಾಗಿರುತ್ತೆ, ಯಾರಾದರೂ ರಿಲೇಟಿವ್ಸ್ ಅಥವಾ ಯಾರೋ ಗೆಸ್ಟ್ ಮನೆಗೆ ಬಂದಾಗ. ಸೊ ಈ ರೀತಿ ಇದ್ರ ಮೇಲೆ ಕಾಫಿ ಏನಾದರೂ ತಗೊಂಡೋಗಕ್ಕೆ ಮಸ್ತ್ ಇರುತ್ತೆ ಮನೇಲಿ. ಮ್ಯಾಂಗೋ ಶೇಪಲ್ಲಿ ಇದೆ ಇದು, ಸಖತ್ತಾಗಿದೆ, ಓಕೆನಾ? ಇನ್ಸ್ಟಾಗ್ರಾಮ್ ಅಲ್ಲಂತೂ ನನಗೆ ಸಾಕಷ್ಟು ಜನ ಕಮೆಂಟ್ ಮಾಡ್ತಿದ್ರು, ಮೇಡಮ್ ಇದು ಎಲ್ಲಿ ತಗೊಂಡ್ರಿ, ಹೊರಗಡೆ ಎಲ್ಲಾದ್ರೂ ತಗೊಂಡ್ರ ಅಥವಾ ಅಮೆಝಾನ್ ಅಲ್ಲಿ ತಗೊಂಡ್ರ ಅಂದ್ಬಿಟ್ಟು. ನಾನು ಎಲ್ಲೂ ತಗೊಂಡಿಲ್ಲ, Meeshoದಲ್ಲಿ ತಗೊಂಡಿದ್ದೀನಿ, ಓಕೆನಾ? ಕ್ವಾಲಿಟಿ ಅಂತೂ ಎಷ್ಟು ಥಿಕ್ನೆಸ್ ಇದೆ ಗೊತ್ತಾ? ನೋಡಿ ಎಷ್ಟು ದಪ್ಪ ಇದೆ. ಇದು ತಗೊಂಡು ಹೆಚ್ಚು ಕಡಿಮೆ ಒಂದು 2 ವರ್ಷ ಆಗಿಲ್ವಾ ಶಮಂತವ್ರೆ? ನಮ್ಮ ಮನೆಗೆ ತಗೊಂಡೆ 2 ವರ್ಷ ಆಗಿದೆ. ಸೊ ನಮ್ಮನೇಲೆ ಯಾವ್ದಾದ್ರು ಫಂಕ್ಷನ್ ಗಿಂಕ್ಷನ್ ಇದ್ದಾಗ, ಯಾರಾದ್ರೂ ಗೆಸ್ಟ್ ಬಂದಾಗ ಆಲ್ಮೋಸ್ಟ್ ಇದ್ರಲ್ಲಿ ಸರ್ವ್ ಮಾಡ್ತೀನಿ ನಾನು. ಏನೋ ಒಂಥರ ಯುನಿಕ್ ಆಗಿದೆ, ತುಂಬಾ ಚೆನ್ನಾಗಿದೆ, ಓಕೆನಾ? ಏನಪ್ಪ ಬಾ ಮತ್ತೆ ಮಾತಾಡೋ. ಸೊ ಇಷ್ಟ ಆಯ್ತು ಅಂದ್ರೆ ಪರ್ಚೇಸ್ ಮಾಡಿ. ಇದ್ರದ್ದು ಕೂಡ ಲಿಂಕ್ ಕೊಟ್ಟಿರ್ತೀನಿ. ಅಂಡ್ ಸ್ಕ್ರೀನ್ ಮೇಲೆ ನನ್ನ ಫೋನ್ ನಂಬರ್, ಸಾರಿ ಫೋನ್ ನಂಬರ್ ಅಂತೀನಿ ನೋಡಿ, ಸ್ಕ್ರೀನ್ ಮೇಲೆ ಏನು ಇದ್ರದ್ದು ಪ್ರೈಸ್ ಎಷ್ಟು ಅಂತ ಹಾಕಿರ್ತೀನಿ, ಹುಡುಕ್ಬಿಟ್ಟು ಹಾಕ್ತೀನಿ. ಈಗ ಸದ್ಯಕ್ಕೆ ನೆನಪಿಲ್ಲ, ನಾನು ತಗೊಂಡಿರೋದು ಲಿಸ್ಟ್ ಇರುತ್ತಲ್ಲ Meeshoದಲ್ಲಿ, ಅದ್ರಲ್ಲಿ ನೋಡಿ ಹಾಕ್ತೀನಿ, ಲಿಂಕು ಕೊಟ್ಟಿರ್ತೀನಿ, ಓಕೆನಾ? ಇಷ್ಟ ಆದ್ರೆ ಪರ್ಚೇಸ್ ಮಾಡಿ. ಅಂಡ್ ಕಾಫಿ, ಟೀ, ಜ್ಯೂಸು ಅಥವಾ ಮನೇಲಿ ಇನ್ನೇನಾದ್ರೂ ದೇವ್ರ ಮನೆ ಒಳಗಡೆ ಹೂವು, ಕುಂಕುಮ ಏನ್ ಇಡೋದಕ್ಕೂ ಚೆನ್ನಾಗಿದೆ, ಓಕೆನಾ? ಎಲ್ಲದಕ್ಕೂ ಯೂಸ್ ಮಾಡ್ಬೋದು, ಅಷ್ಟು ಚಂದ ಇದೆ. ಸೊ ನೆಕ್ಸ್ಟು ಇನ್ನೊಂದು ತೋರಿಸ್ಬಿಡ್ತೀನಿ. ಈ ಡ್ರೆಸ್ ಹಾಕೊಂಡ್ ಬಂದ್ಬಿಡ್ತೀನಿ, ಸಖತ್ತಾಗಿದೆ. ಹಾಕೊಳ್ಳೋದ್ಕಿಂತ ಮುಂಚೆ ಇದು ನಂಗೆ ತೋರ್ಸ್ ಹೋಗ್ತೀನಿ ರೀ. ಎಸ್ ನೋಡಿ, ಇದು ಕ್ವಾಲಿಟಿ ಅಂತೂ ಲೈಕ್ ಬೆಡ್ಶೀಟ್ ಹೊತ್ಕೊಂಡಂಗಿದೆ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ, ಓಕೆನಾ? ನೋಡಿ ಈ ಥರ ಇದೇನಿದು ದೊಡ್ಡದಾಗುತ್ತೆ ಅನಿಸ್ತಾ ಇದೆಯಲ್ಲ, ಲೂಸ್ ಆಗುತ್ತೆ. ಲಾರ್ಜ ಎಕ್ಸೆಲ್ ನಾನು ತೊಗೊಂಡಿದ್ದು, ನೋಡೋಣ ಹಾಕೊಂಡಾಗ ಗೊತ್ತಾಗುತ್ತೆ. ಇಲ್ಲೊಂಥರ ಬೆಲ್ಟ್ ಥರ ಬೇರೆ ಬಂದಿದೆ, ಸ್ಲೀವ್ ಈ ಥರ ಬಂದಿದೆ, ತುಂಬ ಚೆನ್ನಾಗಿದೆ. Purple colour, ಓಕೆನಾ? ಕ್ವಾಲಿಟಿ ನಾನು ಹೇಳ್ದೆ ಅಲ್ವಾ, ಬೆಡ್ಶೀಟ್ ಆ್ಯಂಡ್ ಬೆಡ್ಶೀಟ್ ಅಷ್ಟು ಚೆನ್ನಾಗಿದೆ. ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡಿ, ಮನೆಗೆ ಬಂದಾಗ ನೀವೇ ಹೇಳ್ತೀರಾ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅನಿತಾ ಕ್ವಾಲಿಟಿ ಅಂದ್ಬಿಟ್ಟು. ವೇರ್ ಮಾಡ್ಕೊಂಡ್ ಬರ್ತೀನಿ ಇರಿ. ವೇರ್ ಮಾಡ್ಕೊಂಡ್ ಬಂದಿದ್ದೀನಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ವಿಡಿಯೋದಲ್ಲಿ ಹೆಂಗೆ ಕಾಣಿಸ್ತಾ ಇದೆ ಅಂತ ನಂಗೆ ಗೊತ್ತಿಲ್ಲ, ರಿಯಲ್ ಆಗಂತೂ ಸಕ್ಕತ್ತಾಗಿದೆ, ಓಕೆನಾ? ಫುಲ್ ಫ್ಲೋರಲ್ ಲೆಂತು ಸಖತ್ತಾಗಿರತ್ತೆ. ಸೊ ನನ್ನ ಸೈಜ್ ಬಂದು ಲಾರ್ಜು. ಸ್ಲೀವ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, purple colour dress. And back side ನೋಡಿ, ಸೊ ಬ್ಯೂಟಿಫುಲ್ ಅಂದರೆ ಬ್ಯೂಟಿಫುಲ್ಲು. ಸೊ ನಿಮ್ದು ಯಾವುದೇ ಸೈಜ್ ಇರಲಿ, small, medium, large, XL, XXL, XXXL, 4XL, sorry. So ಯಾವ್ದು ಬೇಕಾದ್ರೂ ಪರ್ಚೇಸ್ ಮಾಡಿ. ಆ್ಯಂಡ್ ಈ ಡ್ರೆಸ್ಗೆ ಮೇಯ್ನ್ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂದರೆ ಇದು ಬೆಲ್ಟ್ ಥರ ಕೊಟ್ಟು ಮಧ್ಯದಲ್ಲಿ ನೋಡಿ ಈ ಥರ ಡಿಸೈನ್ ಕೊಟ್ಟಿದ್ದಾರೆ, ಸ್ಟೋನ್ ಇದೆ, ಇದು ತುಂಬ ಚಂದ ಇದೆ. ಸೊ ಪ್ಲೇನ್ ಡ್ರೆಸ್ ಇದ್ದಿದ್ರೆ ಅಷ್ಟು ಚಂದ ಕಾಣ್ತಾ ಇರಲಿಲ್ಲ.
ಸೊ ಈ ರೀತಿಯಾಗಿ ಕೊಟ್ಟಿರೋದಕ್ಕೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ನನಗೆ ಯಾವ ತರ ಕಾಣಿಸ್ತಾ ಇದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹೋಪ್ ನಿಮಗೂ ಕೂಡ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ. ಅಂಡ್ ಇದು ಕ್ವಾಲಿಟಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಲೈಕ್ ಬೆಡ್ಶೀಟ್ ಹೊತ್ಕೊಂಡಂಗಿದೆ ಅಂದೆ ಅಲ್ವಾ ನಾನು, ಬೆಡ್ಶೀಟ್ ಅಷ್ಟು ಥಿಕ್ನೆಸ್ ಇದೆ ಡ್ರೆಸ್ಸು. ಅದಕ್ಕೆ ಇದಕ್ಕೆ ಪ್ರೈಸ್ ಒಂಚೂರು ಜಾಸ್ತಿ, 575 ರೂಪಾಯಿ, ಓಕೆನಾ. ಇದರಲ್ಲಿ ಬ್ಲ್ಯಾಕ್ ಕಲರ್ ಕೂಡ ಇದೆ. ಬ್ಲ್ಯಾಕು ಮೇ ಬಿ ಎಲ್ರಿಗೂ ಇಷ್ಟ ಆಗಲ್ಲ ಅಂದ್ಬಿಟ್ಟು ನಾನು ಕೂಡ ಈ ಕಲರ್ ತಗೊಂಡಿದ್ದೀನಿ. 575 ರೂಪಾಯಿ ಕೊಟ್ಟು ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ. ಹಬ್ಬ ಎಲ್ಲ ಹತ್ರ ಬರ್ತಾ ಇದೆ, ಹಬ್ಬಕ್ಕೆಲ್ಲ 1000 2000 ಕೊಟ್ಟು ಹೊರಗಡೆ ತಗೊಳ್ಳಲ್ಲ, ಈ ತರ ಡ್ರೆಸ್ನ ಆರಾಮ್ಸೆ ತಗೊಳ್ಳಿ. ಎಲ್ಲಾದ್ರೂ ಹೊರಗಡೆ ಹೋಗೋದಿಕ್ಕೋ, ಆಫೀಸ್ ವೇರ್ಗೋ ಅಥವಾ ಫಂಕ್ಷನ್ಗೆ ಎಲ್ಲಾದ್ರೂ ನೆಂಟ್ರು ಮನೆಗೆಲ್ಲ ಹಾಕೊಳಕ್ ಚೆನ್ನಾಗಿರ್ತವೆ. ಅಥವಾ ಮನೆ ಹತ್ರ ಹಾಕೋತೀವಿ ಅಂದ್ರೂ ತಗೊಳ್ಳಿ, 575 ರೂಪಾಯಿ ಅಷ್ಟೇನೆ. ಈ ರೋಸ್ ತೋರಿಸ್ಬಿಡ್ತೀನಿ. ಇನ್ನೂ ಒಂದು ಬ್ಯಾಗ್ ಇದೆ, ಅದನ್ನು ನೋಡೂರಂತೆ, ಚೆನ್ನಾಗಿದೆ ನೋಡಿ. ಈ ರೋಸು ಇದನ್ನು ಅಷ್ಟೇ, ನಾನು ತಗೊಂಡು ಹೆಚ್ಚು ಕಡಿಮೆ ಒಂದು 2 ವರ್ಷ ಆಗಿದೆ. ಸೊ ಲೈಕ್ ರಿಯಲ್ ರೋಸ್ ಏನೋ ಅನ್ನೋ ರೀತಿ ಕಾಣಿಸುತ್ತೆ, ಓಕೆನಾ. ಸೊ ನೋಡಿ, ಇಲ್ಲಿ ಇನ್ನೂ ನಾನು ಕವರ್ ಕೂಡ ಬಿಚ್ಚೇ ಇಲ್ಲ, ಗಲೀಜಾಗ್ಬಿಡುತ್ತೆ ಅಂದ್ಬಿಟ್ಟು ಹಂಗೆ ಇಡ್ತೀನಿ ನಮ್ಮ ಮನೆ ಸೋಕೇಶಲ್ಲಿ. ಸೊ ಇಲ್ಲಿ ನೋಡಿ ಎಷ್ಟು ಚಂದ ಇದೆ ಈ ರೋಸ್. ನಿಜ ಯಾರೇ ನೋಡಿದ್ರು ರಿಯಲ್ ರೋಸು ಅನ್ಕೋತಾರೆ. ಆ ಮೊಗ್ಗು ನೋಡಿ ಎಷ್ಟು ಚಂದ ಮಾಡಿದ್ದಾರೆ. ಇದು ಅಷ್ಟೇ, ಇದು ಜೊತೆಗೆ ಬರುತ್ತೆ ಪೇರ್, ಓಕೆನಾ, 2 ಬರುತ್ತೆ, ಮಸ್ತ್ ಇದೆ, ಓಕೆನಾ. ಸೊ ಈ ರೀತಿ ಎಲ್ಲಾದ್ರೂ ನೋಡಿ ಇಲ್ಲೆಲ್ಲ ಇಟ್ಬಿಟ್ರೆ ಟಿವಿ ವಾಸ್ ಮುಂದೆನೋ ಅಥವಾ ದೇವ್ರ ಮನೇಲೋ ತುಂಬಾ ಚೆನ್ನಾಗಿ ಕಾಣುತ್ತೆ, ಏನೋ ಒಂಥರ ಚೆನ್ನಾಗಿ ಕಾಣುತ್ತೆ. ಅದರಲ್ಲಿ ಕವರ್ ಬಿಚ್ಚಿ ಇಟ್ರು ಅಂತೂ ಇನ್ನೂ ಚೆನ್ನಾಗಿ ಕಾಣುತ್ತೆ. ಸೊ ನೋಡಿ ಈ ರೀತಿಯಾಗಿ ಕಾಣುತ್ತೆ. ಅಂಡ್ ಇದ್ರದ್ದು ಅಷ್ಟೇ ಪ್ರೈಸ್ ತುಂಬಾ ಕಡಿಮೆ ಇದೆ. ಸೊ ಸ್ಕ್ರೀನ್ ಮೇಲೆ ಪ್ರೈಸ್ ಕೂಡ ಕೊಟ್ಟಿರ್ತೀನಿ, ಯಾರಿಗಾದ್ರೂ ಇಷ್ಟ ಆಯ್ತು ಅಂದ್ರೆ ಪರ್ಚೇಸ್ ಮಾಡಿ. ನೋಡಿ, ವಾ, ರಾಣಿ ತರ ಆ ಕಡೆ ಈ ಕಡೆ ಇಟ್ಕೊಂಡು ಮಧ್ಯದಲ್ಲಿ ಹೂವಿನ ಮಧ್ಯೆ ಕೂತಿದ್ದೀನಿ, ತಪ್ಪಾಗಿ ತಿಳ್ಕೊಬೇಡಿ, ಸುಮ್ಮನೆ ತಮಾಷೆ ಮಾಡಿದೆ, ಓಕೆನಾ. ಇದ್ರದ್ದು ಪ್ರೈಸ್ ಈಗ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ, ಪರ್ಚೇಸ್ ಮಾಡಿ. ಸೊ ನೆಕ್ಸ್ಟು ಇದು ಈ ಬ್ಯಾಗು, ಓಕೆನಾ. ಸೊ ಇವಾಗ ಈ ಬ್ಯಾಗ್ ನೋಡಿದ್ರಿ ಫಸ್ಟು, ಇದಾದ್ರೂ ತಗೊಳ್ಳಿ. ಹುಡುಗಿರ್ಗೂ ಚೆನ್ನಾಗಿರುತ್ತೆ, ಅಮ್ಮಂದಿರ್ಗಂತೂ ಇನ್ನೂ ಹೇಳ್ ಮಾಡಿಸ್ದಂಗಿರುತ್ತೆ ಬ್ಯಾಗು, ಓಕೆನಾ. ನಿಮ್ಮ ಅಮ್ಮಂದಿರ್ಗೆ ಹೊರ್ಗಡೆ ನೀವು ಅಮ್ಮಂದಿರ್ ಖಂಡಿತ ಇಷ್ಟ ಇರುತ್ತೆ ಬ್ಯಾಗ್, ಬಟ್ ಯಾರು ಮಕ್ಳ ಹತ್ರ ಕೇಳ್ತಾ ಇರೋದಿಲ್ಲ, ಹೌದಲ್ವಾ. ಸೊ ಇಷ್ಟು ಕಡಿಮೆ ದುಡ್ಡಿಗೆ ಸಿಗುತ್ತೆ ಅಂದ್ರೆ ಯಾಕೆ ಕೊಡಿಸ್ಬಾರ್ದು, ಕೊಡಿಸಿ. ಅಂಡ್ ನಿಮಗೆ ಬೇಕು ಅಂದ್ರೆ ನೋಡಿ ಇದನ್ನ ತಗೊಳ್ಳಿ. ಫಸ್ಟ್ ಟೈಮ್ ಇದರಲ್ಲಿ ಕ್ರೀಮ್ ಕಲರ್ ತರಿಸಿದ್ದೆ ನಾನು. ತುಂಬಾ ಜನ ಇಷ್ಟಪಟ್ಟು ಮೇಡಮ್ ನಾವು ತಗೊಂಡ್ವಿ ಅಥವಾ ಅನಿತಾ ನಾವು ತಗೊಂಡ್ವಿ, ತುಂಬಾ ಚೆನ್ನಾಗಿತ್ತು ಕ್ವಾಲಿಟಿ, ಕ್ರೀಮ್ ಕಲರ್ ನೀವ್ ಹೆಂಗ್ ತೋರಿಸಿದ್ರಿ ಅದೇ ತಗೊಂಡ್ವಿ ಅಂತ ಹೇಳಿದ್ರಿ. ಇದು ಗ್ರೀನ್ ಕಲರ್ ತರಿಸಿದೀನಿ, ಓಕೆನಾ. ಸೊ ಆಕ್ಚುಲಿ ಇದನ್ನ ನಿಜ ನಾನೇನು ಇಟ್ಕೊಳಕ್ ತರಿಸಿಲ್ಲ, ನನ್ನ ಹತ್ರ ಕ್ರೀಮ್ ಕಲರ್ ಆಲ್ರೆಡಿ ಇದೆ, ನಿಮಗೆ ತೋರ್ಸಕ್ಕೆ ಅಂತಾನೆ ತರಿಸ್ದೆ, ನಾನು ರಿಟರ್ನ್ ಮಾಡ್ತೀನಿ. ತುಂಬಾ ಜನ ಕೇಳ್ತೀರಾ ಇಷ್ಟೊಂದು ಬಟ್ಟೆ ತಗೋತಿರಲಿ ಇದೆಲ್ಲ ನೀವು ಇಟ್ಕೋತೀರಾ ಅಂದ್ಬಿಟ್ಟು, ಸ್ವಲ್ಪ ಇಟ್ಕೋತೀನಿ, ಸ್ವಲ್ಪ ವಾಪಸ್ ಹಾಕ್ಬಿಡ್ತೀನಿ, ಓಕೆನಾ. ಬಟ್ ಕ್ವಾಲಿಟಿ ಯಾವ್ದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅನ್ನೋದನ್ನ ನಿಮ್ಗೆ ಹೇಳಿನೇ ನಾನು ಕಳ್ಸುವಂಥದ್ದು. ಸೊ ನೋಡಿ ತುಂಬಾ ಚೆನ್ನಾಗಿದೆ, ಕ್ರೀಮ್ ಕಲರು ಚೆನ್ನಾಗಿದೆ, ಈ ಗ್ರೀನ್ ಕಲರು ಚೆನ್ನಾಗಿದೆ, ಒಳಗಡೆನೂ ಮಸ್ತ್ ಇದೆ, ಓಕೆನಾ. ಸೊ ಕ್ವಾಲಿಟಿ ಜಿಪ್ಪು ಚೆನ್ನಾಗಿದೆ. ಅಂಡ್ ಇದಕ್ಕೆ ಕೀ ಬಂಚ್ ಬೇರೆ ಕೊಟ್ಟಿದ್ದಾರೆ ನೋಡಿ, ಈ ರೀತಿಯಾಗಿ ಕಾಣುತ್ತೆ, ಓಕೆನಾ. ಹುಡುಗಿರ್ಗಂತೂ ಹೇಳಿ ಮಾಡಿಸ್ದಂಗಿದೆ. ಸೊ ಹೊರಗಡೆ ತಗೊಂತೀವಿ ಅಂದ್ರೆ ಮಿನಿಮಮ್ ಅಂದ್ರು, ಸೊ ನಾನು ಹೇಳಿದ್ನಲ್ಲ ಲಾಸ್ಟ್ ಟೈಮ್ ನಾನು ವಿಶಾಲ್ ಮಾರ್ಟಲ್ಲಿ ಇದೇ ರೀತಿ ಬ್ಯಾಗ್ ತಗೊಂಡಿದ್ದೆ, 1000 ರೂಪಾಯಿ ಕೊಟ್ಟು ತಗೊಂಡಿದ್ದೆ. ಬಟ್ ಈಗ Meeshoದಲ್ಲಿ ಇಷ್ಟು ಕಡಿಮೆ ದುಡ್ಡಿಗೆ ಸಿಗುತ್ತಲ್ಲ ಅಂತ ನನಗೂ ಈಗಲೇ ಗೊತ್ತಾಗಿದ್ದು, ಹಂಗಾಗಿ ಒಂದು 300 ಚಿಲ್ಲರೆ ಅನ್ಸುತ್ತೆ ಇದು. ಹೇಳ್ಬಿಡ್ತೀನಿ ರೀ ಎಕ್ಸಾಕ್ಟ್ ಪ್ರೈಸ್ ಎಷ್ಟು ಗೊತ್ತಾ ಇದಕ್ಕೆ, ಈ 300 ಅಲ್ಲ 230 ರೂಪಾಯಿ ಅಷ್ಟೇ. 230 ರುಪೀಸ್ಗೆ ಬ್ಯೂಟಿಫುಲ್ ಆಗಿದೆ, ವರ್ತ್. 230 ರೂಪಾಯಿಗೆ ಯಾರು ಕೊಡಲ್ಲ. ಇಷ್ಟ ಆದ್ರೆ ಈ ಬ್ಯಾಗ್ನ ಗ್ರೀನ್ ಕಲರ್ ಯಾರಿಗೆ ಇಷ್ಟ ಆಗುತ್ತೆ ಅವರು ಪರ್ಚೇಸ್ ಮಾಡ್ಬೋದು, ಓಕೆ. ಸೊ ನೆಕ್ಸ್ಟ್ ಇದೊಂದು ತೋರಿಸ್ಬಿಡ್ತೀನಿ ನೋಡಿ.
ಬ್ಯಾಗ್ ಇಟ್ಬಿಡೋಣ. ಸೊ ಇದು ಮನೇಲಿ ಹೊರಗಡೆ ಎಲ್ಲ ವಿಶಾಲ್ ಮಾರ್ಟಲ್ಲೇನೆ ನಾನು ಜಾಸ್ತಿ ಈಗ ಎಲ್ಲ ಥರದ ಐಟಮ್ಸು ವಿಶಾಲ್ ಮಾರ್ಟ್ ಅಂತ ಅದು ಇದು ಅಂತ ಟೌನಲ್ಲಿ ಸಿಗ್ತಾ ಇರ್ತವೆ. ಸೊ ಅಲ್ಲೆಲ್ಲ ಕಾಸ್ಟ್ಲಿ ಇರುತ್ತೆ. ಬಟ್ Meeshoದಲ್ಲಿ ನೋಡಿ ಈ ತರ ಪೀಸ್ ಬರುತ್ತೆ ನೋಡಿ. 1, 2, 3, 4 ನೋಡಿ, ಇದೆರಡು ಒಂಥರ ಇದೆ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದು ನೋಡಿ, ಇದೆರಡು ಒಂಥರ ಇದೆ. ಇನ್ನೂ ಎರಡಿದೆ ಅನ್ಸುತ್ತಲ್ವ ಶಮಂತ್ ಅವ್ರೆ? ಆರಲ್ವಾ? ನಾಲ್ಕಲ್ಲ, ಆರು ಅನ್ಸುತ್ತೆ. ನೋಡ್ತೀನಿ ಅದು ಆರಿದೆಯಾ ಅಥವಾ ಐದಿದೆಯಾ ನಾಲ್ಕಿದೆಯಾ. ಸದ್ಯಕ್ಕೆ ನನ್ನ ಹತ್ರ ಈಗ ನಾಲ್ಕಿದೆ, ತುಂಬಾ ಹಳೇದು ನಾನು ತರಿಸಿ. ಸೊ ಫುಲ್ ಸೆಟ್ ಎಷ್ಟು ಕೊಟ್ಟಿರ್ತೀನೋ, ಈಗ ಇಮೇಜ್ ಕೆಟ್ಲಾಗ್ ಹಾಕಿರ್ತೀನಲ್ವ Meeshoದು, ಅಷ್ಟು ಪೀಸ್ ಬರುತ್ತೆ ನಿಮಗೆ. ಅದ್ರದ್ದು ಪ್ರೈಸ್ ಕೂಡ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ, ನೋಡ್ಕೊಳ್ಳಿ, ಮರ್ತೋಗಿದೆ. ಸೊ ನಿಮ್ಮ ಮನೆಗೆ ಏನಾದರೂ ಶೋಗೆ ಎಲ್ಲ ಇಡಕ್ಕೆ, ಆ ಥರ ಎಲ್ಲ ಟಿವಿ ಪಕ್ಕಕ್ಕೆ ಏನಾದರೂ ಇಡಕ್ಕೆ ಬೇಕು ಅಂದ್ರೆ ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ, ತುಂಬಾ ಚೆನ್ನಾಗಿ ಕಾಣುತ್ತೆ, ಓಕೆನಾ? ಸೊ ಇಲ್ಲಿದೆ ನೋಡಿ, ನನ್ನ ಹಸ್ಬೆಂಡ್ ಹೇಳ್ತಾ ಇದ್ದಾರೆ, ಹೌದು 4 ಪೀಸ್ ಅಲ್ಲ ಇದು, 6 ಪೀಸು. ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಇಲ್ಲೆರಡು ಇಟ್ಟಿದ್ದೀನಿ, ಅದಕ್ಕೆ ನಂಗೆ ನೆನಪಿತ್ತು. ನಿಮ್ಗಿಂತ ಮೆಮೊರಿ ಪವರ್ ಚೆನ್ನಾಗೇ ಇದೆ ಕಣ್ರಿ ನನಗೆ. ನೋಡಿ ಇಲ್ಲಿಟ್ಟಿದ್ದೀನಿ ನೋಡಿ. ಎಸ್, ಸೊ ಇದೆರಡು, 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 ಟೋಟಲ್ 6 ಬಂದಿದ್ದಿದ್ದು. ತುಂಬ ಚೆನ್ನಾಗಿದೆ. ಇಷ್ಟ ಆಯ್ತು ಅಂದ್ರೆ 6 ಪೀಸ್ನು ಪರ್ಚೇಸ್ ಮಾಡ್ಬೋದು ನೀವು. ಸದ್ಯಕ್ಕೆ ಇನ್ನೊಂದು ಬ್ಲೌಸ್ ತೋರಿಸ್ತೀನಿ ನೋಡಿ. ಈ ಬ್ಲೌಸ್ ನಾನು ತೋರಿಸಿದ್ದೆ ಅನ್ಸುತ್ತೆ ಯಾವುದೋ ವಿಡಿಯೋದಲ್ಲಿ, ಓಕೆನಾ? ಬಟ್ ಅವತ್ತು ವೇರ್ ಮಾಡಿದ್ದೆ, ಈ ರೀತಿಯಾಗಿ ತೋರಿಸಿರ್ಲಿಲ್ಲ ನಿಮ್ಗೆ. ಇದು ಮರೂನ್ ಕಲರ್ ವೆಲ್ವೆಟ್ ಬ್ಲೌಸ್, ಓಕೆನಾ? ತುಂಬಾ ಚೆನ್ನಾಗಿದೆ. ಫ್ರಂಟ್ ನೋಡಿ ಈ ಶೇಪಲ್ಲಿ ಹೊಲ್ದಿದ್ದಾರೆ, ಓಕೆನಾ? ತುಂಬಾ ಅಂದ್ರೆ ಎಲ್ಲೂ ನಾನು ಹೊರಗಡೆ ಹೊಲ್ಸಿರೋದಲ್ಲ, Meeshoದಲ್ಲಿ ರೆಡಿಮೇಡ್ ಬ್ಲೌಸ್ ತಗೊಂಡಿರೋದು. ಅಂಡ್ ಇಲ್ಲಿ ಸೈಡಲ್ಲಿ ಹಾಕಿರ್ತೀನಿ ನೋಡಿ, ನನಗೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಇದು ಅಂದ್ಬಿಟ್ಟು. ಅಂಡ್ ಈ ಸ್ಲೀವ್ ಇಂದಾನೇ ಈ ಬ್ಲೌಸು ತುಂಬಾ ಲುಕ್ ಕೊಡುತ್ತೆ, ಓಕೆನಾ? ಏನೋ ಒಂಥರ ಡಿಸೈನ್ ಮಾಡಿದ್ದಾರೆ ನೋಡಿ, ಚೆನ್ನಾಗಿದೆ. ಸೊ ನನ್ನ ಸೈಜು 36. ಒಂಥರ ಹೆಂಗ್ ಕೂರುತ್ತೆ ಅಂದ್ರೆ ಫಿಟ್ ಎಷ್ಟು ಸೂಪರ್ ಆಗಿ ಕಾಣುತ್ತೆ ಗೊತ್ತಾ, ಅಷ್ಟು ಚೆನ್ನಾಗಿ ಕೂರುತ್ತೆ. ಅಂಡ್ ಇದ್ರದ್ದು ಪ್ರೈಸ್ ಬಂದು ತುಂಬಾ ಕಡಿಮೆ ಇದು ಕೂಡ, ಓಕೆನಾ? 200 ಚಿಲ್ಲರೆ ಇದೆ ಅನ್ಸುತ್ತೆ. ಇದು ಕೇವಲ 228 ರೂಪಾಯಿ, ಓಕೆನಾ? 228 ರೂಪಾಯಿಗೆ ಯಾರಾದ್ರೂ ಬ್ಲೌಸ್ ಹೊಲ್ದಾದ್ರೂ ಕೊಡ್ತಾರಾ? <laughs> ಮಾಮೂಲಿ ನಾರ್ಮಲ್ ನಮ್ಮ ಅಮ್ಮಂದಿರ್ ಬ್ಲೌಸ್ ಎಲ್ಲ ಹೊಲಿಸ್ತೀವಲ್ಲ, ಅದಕ್ಕೇನೆ 350-400 ಕೇಳ್ತಾರೆ. ಇನ್ನು ಇಷ್ಟು ಚಂದ ಇರೋ ಬ್ಲೌಸ್ ಯಾರು ಕೊಡ್ತಾರೆ ಹೇಳಿ ನೋಡೋಣ, ಓಕೆನಾ? ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡಿ, ಕ್ವಾಲಿಟಿ ಅಂತೂ ಅದ್ಭುತ, ಅಷ್ಟು ಚೆನ್ನಾಗಿದೆ. 228 ರೂಪಾಯಿ ಅಂತ ಗೊತ್ತಾಯ್ತಲ್ವಾ? ಓಕೆ ಫ್ರೆಂಡ್ಸ್, ಸದ್ಯಕ್ಕೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ಇವತ್ತಿನ ಕಲೆಕ್ಷನ್ಸ್ ನಿಮಗೂ ಕೂಡ ಇಷ್ಟ ಆಯ್ತು ಅನ್ಕೊಂಡಿದ್ದೀನಿ. ಇನ್ನು ಯಾವ್ಯಾವ ರೀತಿ ಬೇಕು ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿರಿ. ಖಂಡಿತ ಅದೇ ರೀತಿ ತರಿಸ್ಬಿಟ್ಟು ಚೆನ್ನಾಗಿತ್ತು ಅಂದ್ರೆ ಹಾನೆಸ್ಟ್ ಆಗಿ ರಿವ್ಯೂ ಮಾಡ್ತೀನಿ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ ಹೇಳ್ತೀನಿ, ಓಕೆನಾ? ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.